ಒಂದೆಡೆ ಗಂಡು ಮಕ್ಕಳಿಗೆ ತಾವೇನು ಕಮ್ಮಿ ಇಲ್ಲವೆಂಬಂತೆ ಭರ್ಜರಿ ಕಬಡ್ಡಿ ಆಡಿದ ಯುವತಿಯರು, ಮತ್ತೊಂದೆಡೆ ಯುವತಿಯರ ಕಬಡ್ಡಿ ಆಟ ಕಂಡು ಚಪ್ಪಾಳೆ ತಟ್ಟಿ ಹುರಿದುಂಬಿಸುತ್ತಿರುವ ಪ್ರೇಕ್ಷಕರು. ಕ್ರೀಡೆ ಉತ್ತೇಜನಕ್ಕಾಗಿ ವಿಜೇತರಿಗೆ ಲಕ್ಷ ಲಕ್ಷ ಬಹುಮಾನ ನೀಡಿ ಕ್ರೀಡಾಪಟುಗಳನ್ನ ಗೌರವಿಸಿದ ಆಯೋಜಕರು. ಅಂದಹಾಗೆ ಇಂತಹದೊಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಗೋಕಾಕ ತಾಲೂಕಿನ ಕೊಣ್ಣೂರಿನ ಮರಡಿ ಮಠದ ಶ್ರೀ ಕಾಡಸಿದ್ದೇಶ್ವರ ಜಾತ್ರೆಯಲ್ಲಿ ಮೂರು ದಿನದಿಂದ ಕಂಡು ಬಂದ ದೃಶ್ಯ. ಹೌದು, ಕರ್ನಾಟಕ ಕಬಡ್ಡಿ ಅಮೆಚೂರ್ ಫೆಡರೇಷನ್ ಸಹಯೋಗದಲ್ಲಿ ಕ್ರೀಡಾ ಪ್ರೇಮಿ ಘನ ಲಿಂಗ ಚಕ್ರವರ್ತಿ ಶ್ರೀ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮಿಗಳ ಸಾರಥ್ಯದಲ್ಲಿ ಅಖಿಲ ಭಾರತ ಮಹಿಳಾ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಮರಡಿ ಮಠದ ಶ್ರೀ ಕಾಡಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆದ ರಾಷ್ಟ್ರೀಯ ಮಹಿಳಾ ಕಬಡ್ಡಿ ಪಂದ್ಯಾವಳಿಯಲ್ಲಿ ದೇಶದ ಪ್ರತಿಷ್ಠಿತ ಹನ್ನೆರಡು ಮಹಿಳಾ ಕಬಡ್ಡಿ ತಂಡಗಳು ಭಾಗವಹಿಸುವ ಮೂಲಕ ಒಟ್ಟು ಮೂವತ್ನಾಲ್ಕು ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದವು. ವಿಶೇಷ ರೋಮಾಂಚನವಾಗಿ ನಡೆದ ಸಿಐಎಸ್ಎಫ್ ಮತ್ತು ಈಸ್ಟರ್ನ್ ರೈಲ್ವೆ ಮಧ್ಯ ಫೈನಲ್ ಪಂದ್ಯವನ್ನ ರಾಷ್ಟ್ರಗೀತೆ ಹಾಡಿ ಪ್ರಾರಂಭಿಸಿದರು. ಪ್ರಥಮ ಸ್ಥಾನ ಪಡೆದ ಸಿಐಎಸ್ಎಫ್, ದ್ವಿತೀಯ ಸ್ಥಾನ ಪಡೆದ ರೈಲ್ವೇಸ್, ತೃತೀಯ ಸ್ಥಾನ ಪಡೆದ ಜೈ ಮಹಾಕಾಳಿ ಚಿಂಚಲಿ ತಂಡಕ್ಕೆ ಹಾಗೂ ವೈಯಕ್ತಿಕ ಬಹುಮಾನ ವಿವಿಧ ಮರಾಠಾಧೀಶರು ವಿತರಿಸಿ ಶುಭ ಹಾರೈಸಿದರು. ಮೂರು ದಿನಗಳ ರೋಮಾಂಚನಕಾರಿ ಪಂದ್ಯಾವಳಿಗೆ ಅದ್ಧೂರಿ ತೆರೆ ಎಳೆದರು. ಕಬಡ್ಡಿ ಪಂದ್ಯಾವಳಿಗಳನ್ನ ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ರು. ಮಹಿಳಾ ಕಬಡ್ಡಿಗೆ ಇನ್ನಷ್ಟು ಉತ್ತೇಜನ ನೀಡಬೇಕೆಂಬ ಕಾರಣದಿಂದ ಶ್ರೀಗಳು ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿ ಹಮ್ಮಿಕೊಂಡು ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ಸ್ಥಳೀಯ ಕ್ರೀಡಾ ಪ್ರೇಮಿಗಳು ಶ್ಲಾಘನೀಯ ವ್ಯಕ್ತಪಡಿಸಿದರು.
I am a first coming in the uh, Karnataka All India Tournament. It's a very beautiful city and uh, all public is very supporting. Thank you so much. This is a food and uh, all organizers very good. Thank you so much, Karnataka state, and always very beautiful. Thank you so much, everyone.
पहली बार मैं टूर्नामेंट में आई हूँ, तो जो अरेंजमेंट्स हैं वो बहुत अच्छी हैं, रहने के लिए, खाने के लिए सब बहुत अच्छा है। Thank you.
खाना और यहाँ का जो टीचिंग स्टाफ था, क्योंकि मैं खुद टीचर हूँ, इतनी डेडिकेटेड, इतना डेडिकेशन था और हर आदमी जो स्वामी जी का जो रिस्पेक्ट कर रहे थे वो मैंने पहली बार देखा, वो मैंने फर्स्ट टाइम देखा। आज का जो समय है, आज का जो कलयुग का समय है, उसमें इतना मान सम्मान किसी इंसान को देना, तो मैं बिल्कुल यही कहूंगी कि स्वामी महाराज जी की, तो बहुत अच्छा रहा, बहुत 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 अच्छा। Thank you so much. ये टूर्नामेंट हर बार होना चाहिए, मैं जरूर आऊंगी। और तहे दिल से यहाँ के जितने भी दर्शक हैं उनका बिल्कुल स्वागत, बहुत अच्छा था। Hello Karnataka, thank you, thank you so much sir, thank you.
ಅಂತಂದರೆ ನಾಲ್ಕು ವರ್ಷ ಆದರೂ ಕೂಡ ಮ- ದಿನದಿಂದ ದಿನಕ್ಕೆ ತಂಡಗಳು ಹೆಚ್ಚಾಗ್ತಾ ಇದ್ದಾವೆ. ಉತ್ತರ ಭಾರತದಿಂದ, ವಿಶೇಷವಾಗಿ ಉತ್ತರ ಭಾರತದ ಬಹುತೇಕ ರಾಜ್ಯಗಳು, ದೆಹಲಿಯಿಂದ ಹಿಡ್ಕೊಂಡು ಹಿಮಾಚಲ ಪ್ರದೇಶದಿಂದ ಹಿಡಿದು ಯು ಪಿಯಿಂದ ಹಿಡಿದು ದಕ್ಷಿಣ ಭಾರತದಲ್ಲಿ ಇರ್ತ- ಇರ್ತಕ್ಕಂಥ ತಮಿಳುನಾಡು, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳದ ಟೀಮ್ ಬಂದಿದೆ. ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಆ, ತಮಿಳುನಾಡು, ಆಂಧ್ರ ಪ್ರದೇಶ, ನಮ್ಮ ಮೈಸೂರು, ಹೀಗೆ ವಿವಿಧ ಪ್ರದೇಶಗಳಿಂದ, ವಿವಿಧ ರಾಜ್ಯಗಳಿಂದ ತಂಡಗಳು ಬರ್ತಾ ಇರೋದೇ ಇದರ ಜನಪ್ರಿಯತೆಗೆ ಕಾರಣ. ನಾವು ಗೆದ್ದಿದ್ದೀವಿ ಅಂತ ಹೇಳ್ಬೋದು ಶ್ರೀಗಳ ಆಶೀರ್ವಾದದಿಂದ.